Hi hello friends, welcome to my channel. Hitler ಕಲ್ಯಾಣದ ಬುಧವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಪ್ರಾರ್ಥನಾ, ಹೇ ಅಭಿ, ನಾನು ಪ್ರಾರ್ಥನಾ ಅಂತ ಯಾರೂ ನಂಬೋದಕ್ಕೆ ಸಾಧ್ಯ ಇಲ್ಲ. ಆ ಸರು ಹಾಕಿಕೊಟ್ಟಂಥ ಜೇನುತುಪ್ಪ ಕುಡಿಬೇಕು ಅಂತ ಅಂದ್ಕೊಂಡಿದ್ದೆ. ಕುಡಿದು ನಾನು ಸಾಯೋ ಥರ ನಾಟಕ ಮಾಡಿ ನಿನ್ನ ನಂಬಿಕೆನ ಗಳಿಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ಆ ಸರು ವಿಷವನ್ನು ಬೆರೆಸಿ ನಿನ್ನ ನಂಬಿಕೆ ಗಳಿಸ್ಕೊಳ್ಳೋಕೆ ಅಂತ ಸುಲಭವಾದ ದಾರಿ ಮಾಡಿಕೊಟ್ಟಿದ್ದಾಳೆ ಅಂತ ಪ್ರಾರ್ಥನಾ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಮುಗುಳು ನಗ್ತಾ ಇರ್ತಾಳೆ ಪ್ರಾರ್ಥನಾ. ಆಗ A. J, ಪ್ರಾರ್ಥನಾ, ನೀನು ಚೆನ್ನಾಗಿದೆಯಾ ಅಲ್ವಾ, ನಿನಗೆ ಏನೂ ಆಗಿಲ್ಲ ಅಲ್ವಾ, are you fine, all right ಅಂತ A. J ಕೇಳ್ತಾರೆ. ಪ್ರಾರ್ಥನಾ, ಇಲ್ಲ ಅಭಿ, ನನಗೆ ಏನೂ ಆಗಿಲ್ಲ ಅಂತ ಹೇಳಿದ್ರೆ ಅಂತರ ನಿನಗೆ ಎಲ್ಲಿ ಏನಾಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು ನಾನು ಗಾಬರಿ ಆಗಿಬಿಟ್ಟಿದ್ದೆ. ಅಷ್ಟಕ್ಕೂ ನಿನ್ನ ಮೇಲೆ ಅನುಮಾನ ಪಟ್ಟು ಎಲ್ಲರ ಮುಂದೆ ಆ ಥರ ನಾನು ನಡ್ಕೋಬಾರ್ದಾಯಿತು, ತಪ್ಪು ಮಾಡಿಬಿಟ್ಟೆ, ರಿಯಲಿ ಸಾರಿ ಅಂತ A. J ಹೇಳಿದ್ರೆ ಆಗ ಅಭಿ, ಪರವಾಗಿಲ್ಲ, ಅದರಲ್ಲೇನಿದೆ, ಆದರೂ ಎಲ್ಲೋ ಒಂದು ಕಡೆ ನೀನು ನನ್ನ ಪ್ರೀತಿನ ಅನುಮಾನ ಪಟ್ಬಿಟ್ಟೆ ಅನ್ನೋ ದುಃಖ ನನ್ನಲ್ಲಿದೆ ಅಂತ ಹೇಳ್ಬಿಟ್ಟು ಪ್ರಾರ್ಥನಾ ಡವ್ ಮಾಡ್ತಾಳೆ. ಆಗ A. J, ನನ್ನನ್ನು ಕ್ಷಮಿಸ್ಬಿಡು ಅಂತಾರ, ನಾನು ನಿನ್ನ ಮೇಲೆ ಅನುಮಾನ ಪಡಬಾರ್ದಾಗಿತ್ತು, ಹಾಗೆಯೇ ನಾನು ನಿನಗೆ ಒಂದು ಜವಾಬ್ದಾರಿನ ವಹಿಸಬೇಕು, ನನ್ನ ಜೊತೆ ಬಾ ಅಂತ ಕರ್ಕೊಂಡು ಬಂದು ಆಗ ಎಲ್ಲರೂ ಕರೀತಾರೆ. ಎಲ್ಲರೂ ಬಂದಮೇಲೆ ಹೇಗೆ ಪ್ರಾರ್ಥನಾ ವಿಷಯದಲ್ಲಿ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮೆಲ್ಲರನ್ನ ಕರೆಸಿದ್ದು. ಈಗ ನಾನು ಹೇಳೋ ವಿಚಾರನ ಎಲ್ಲರೂ ಕಿವಿ ಕೊಟ್ಟು ಕೇಳಿ, ಏಕೆಂದರೆ ನಾನು ಮತ್ತೆ ಅದನ್ನೇ ಹೇಳೋದಿಲ್ಲ ಅಂತ ಹೇಳ್ಬಿಟ್ಟು A. J ಹೇಳ್ತಾರೆ. ಹಾಗೆ ನಾನು ಅಂತರನ ಇದೇ ನಿಮ್ಮೆಲ್ಲರ ಮುಂದೆ ಪ್ರಶ್ನೆ ಮಾಡಿದ್ದಕ್ಕೆ ಹಾಗೆ ನಿಮ್ಮೆಲ್ಲರ ಮುಂದೆ ಅಂತರವನ್ನು ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ನನ್ನನ್ನು ಕ್ಷಮಿಸ್ಬಿಡು ಅಂತರ ಅಂತ ಹೇಳ್ಬಿಟ್ಟು A. J ಹೇಳ್ತಾರೆ. ಆಗ ಪ್ರಾರ್ಥನಾ ನಾಟಕ ಮಾಡಿಕೊಂಡು, ನಾನು ನೀನು ಒಂದೇ ಅಂದಮೇಲೆ ನೀನು ಏನು ಬೇಕಾದರೂ ಹೇಳ್ಬೋದು, ಆ ಅಧಿಕಾರ ನಿನಗಿದೆ ಅಂತ ಹೇಳ್ತಾರೆ. ಅಂದರೆ ಈ ಮನೆಗೆ ಆಗ A. J, ಈ ಮನೆಗೆ ಇನ್ನು ಮುಂದೆ ನನ್ನ ಹೆಂಡ್ತಿನೇ ಈ ಮನೆಗೆ ಯಜಮಾನಿ, ಅಂದರೆ ಅಂತರನೇ ಈ ಮನೆಯ ಯಜಮಾನಿ ಅಂತ A. J ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಶಾಕ್ ಆದರೆ ಪ್ರಾರ್ಥನೆ ಮಾತ್ರ ಹೆಂಗೋ ನನಗೆ ಒಂದು ಸ್ಥಾನಮಾನ ಸಿಕ್ತು ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾಳೆ. ಇಲ್ಲಿಗೆ ಬುಧವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತೆ.